ಮುಡಾ ಹಗರಣಕ್ಕೆ CBI ತನಿಖೆಗೆ ಆಗ್ರಹ. ಮುಡಾ ಕಚೇರಿಗೆ ಮುತ್ತಿಗೆ ಯತ್ನ, ಮುಖಂಡರ ಮನೆಗೆ ದಿಗ್ಬಂಧನ. ಕವಿತಾ, ಕವಿತಾ,
ಓರಿ.
ಒಂದ್ ಅರ್ಧ ಕಪ್ ಬಿಸಿ ಚಾ ತೊಗೊಂಬಾರ, ಲಗುನ ತೊಗೊಂಬ.
ಚಾ ಸೊಸ್ಕೊಂಡ್ ಬರಾತೇನ್ರಿ. ತಗೊಂಡ್ ಬಂದೆ ತಡ್ರಿ. ತಗೋರಿ.
ತಂದೆ ಆಯ್ತಾ?
ತಗೊಂಬಂದೆ. ಹಾ, ತಗೊಂಬಂದೆ ನೋಡ್ರಿ, ತಗೋರಿ.
ನೀರೇನು ಬ್ಯಾಡ ಬಿಡು.
ಹಾ.
ಏನು ಚಾ ತಗೊಂಬ ಅಂತಂದ್ರೆ ನೀವು ತಣ್ಣನ್ ನೀರು ಇದ್ದಂಗೆ ತಂದೆಯಲ್ಲ, ಬಿಸಿನೀರು ಇದ್ದಂಗೆ ಐತಲ್ಲ.
ಚಾನ ತಗೊಂಬಂದೇನ್ರಿ.
ಚಾನ ಐದು ಎಲ್ಲರ ಚಾ ಮಾಡ್ತಿರೋ ಏನೋ ತಗೋ.
ಆಯ್ತು ತಗೋರಿ.
ಎಲ್ಲ ಇವನು ನೋಡಿ ಸುದ್ದಿ ಕೇಳ, ಹೆಣ್ಮಕ್ಳ ಸುದ್ದಿ ಏನೈತೆ ಅಂತೇಳಿ. ಕುಡುಕ ಗಂಡನಿಂದ ಪತ್ನಿಯ ಕೊಲೆ, ಕೊಲೆ ಮಾಡಿ ಗಂಡನು ನೇಣಿಗೆ ಶರಣಾಗಿದ್ದಾನೆ.
ಅವ್ವಾ, ಏನ್ರಿ ನಾಳೆ ನಮ್ಮ ಮಗಳ ಗತಿ?
ನಮ್ಮ ಹಳೆ ಅಂತವನ ಹೆಂಗ್ ವಿಚಾರ ಮಾಡ್ತಿ ನೀನು?
ಹ್ಞೂ ರೀ.
ನಮ್ಮ ಹಳೆ ಗಂಡ ಹುಲಿ ಇದ್ದಂಗ ಅವ, ಅವ್ಯಾಕೆ ಹಂಗೆ ಮಾಡಕ್ ಹೋಗ್ತಾನ?
ಹೌದ್ರಿ.
ಕುಡಿತಾನೆ ನಾವೇನು?
ಆಯ್ತ್ರಿ, ಆ ದೊಡ್ಡ ಮಗಳ ಕರ್ಸುನಲ್ರಿ ಮತ್ತೆ.
ಯಾಕ ನೋಡುವಂಗಾಗಿತ್ತ ನಿನಗೆ?
ಹ್ಞೂನ್ರಿ.
ಅಲ್ಲ, ಮತ್ತ್ಯಾಕ ನಾವು ಅಲ್ಲಿ ಹೋಗಕ್ಕೆ ಹೋಗುದು ನೋಡಾಕ? ಈಗ ನಾಳೆ ಸಣ್ಣಕ್ಕಿ ನೋಡಕ್ ಬರುದಿಲ್ಲ.
ಹ್ಞೂನ್ರಿ.
ಈಗ ಫೋನ್ ಹಚ್ಚ, ಮತ್ತೆ ಹೆಂಗೂ ನೋಡಕ್ ಬರಾಕತ್ತಾರ, ಬಂದ್ಬಿಡು ಅಂತ ಹೇಳಿ.
ಹ್ಞೂನ್ರಿ. ಹಾಂ.
ಒಂದ್ 2-3 ದಿವ್ಸ ಇಲ್ಲೇ ಇದ್ದಂಗೂ ಆಕೈತಿ, ಹೆಣ್ಣು ನೋಡಕ್ ಬಂದಾಗೂ ಇದ್ದಂಗೆ ಆಕೈತಿ.
ಹ್ಞೂ. ಆಯ್ತು, ಫೋನ್ ಹಚ್ತೀರಿ ಅವ್ರಿಗೆ?
ಹಚ್ಚ ಬಿಡು ನೀ ಈಗ, ಹಚ್ಚ ಬಿಡು, ತಡಾನ ಮಾಡಬೇಡ.
ಹಾಂ, ಹಚ್ಚೆ. ಹಾಂ, ಹಚ್ಚೇ ಬಿಡ್ತೇನೆ ನೋಡ್ರಿ.
ಅರ್ಧ ಬೆಲೆಗೆ 6 ಕಿಲೋ ಬಂಗಾರ, ಕಾಡು ಸಸಿಗಳ ಉಚಿತ ವಿತರಣೆ.
ಮುಗೀತು ನೋಡ ನಮ್ಮ ರೋಡ್.
ಭಾರಿ ವಾಹನ ಸಂಚಾರ ಸೆಪ್ಟೆಂಬರ್ 30ರವರೆಗೆ ನಿಷೇಧ.
Okay.
Hello.
ಹಾಂ, ಹಲೋ ಸ್ನೇಹ.
ಹಾ, ಹೇಳವ್ವ.
ಆರಾಮದೀನವ?
ಆರಾಮದೀನವ್ವ, ನೀ ಆರಾಮದಿ?
ಹಾಂ, ಆರಾಮದೀನವ. ಮತ್ತೆ ಊರಿಗೆ ಬರ್ತೇನೆ ಅಂದಿದ್ದಿಲ್ವಾ?
ಹ್ಮ್, ಹೌದವ್ವ, ಬರ್ತೇನೆ ಅಂದಿದ್ನಿ, ಬರ್ಬೇಕವ್ವ.
ಬರ್ತೀಯಲ್ವಾ?
ಹಾ ಯವ್ವ, ಬರ್ತೇನೆವ್ವ.
ನಾಳೆ ನಿಮ್ಮ ತಂಗಿ ನೋಡಕ್ ಬರ್ತಾರಂತ, ಒಂದ್ 4 ದಿವಸ ಇದ್ದಂಗೂ ಆಗ್ತೈತಿ, ಬಂದ್ಬಿಡುವ.
ಹಾ ಯವ್ವ. 4 ದಿನ ಯವ್ವ.
ಹಾಂ.
ಹ್ಞೂ, ಆಯ್ತು ತಗೋ ಯವ್ವ, ನನ್ನ ಗಂಡಗೆ ಕೇಳ್ತೇನಂತ, ಕೇಳ್ಕೊಂಡು ಹೇಳ್ತೀನಿಯವ್ವ ನಿಂಗೆ.
ಹಾಂ. ಹಾಂ, ಆಯ್ತು, ಬಾಯ್ ಹಂಗಾರೆ.
ಹ್ಞೂ ಯವ್ವ, ಇಡ್ಲಾ ಯವ್ವ?
ಹಾಂ, ಹೇಳಿ.
ನಮ್ಮ ಅವ್ವ ನೋಡಿದ್ರ ಮನಿಗ್ ಬಾ ಅಂತಂದು ಫೋನ್ ಹಚ್ಚಾಳ. ಈ ಭಾಡ್ಯಾ ನೋಡಿದ್ರ ಎಲ್ಲಿ ಹೋಗ್ಯಾನ ಏನ್ ಮಾಡ್ಯಾನ ಒಂದೂ ತಿಳಿವಲ್ದಂಗ ಆಗೈತಿ ನೋಡ್. ಒಂದ್ ಮನಿದ್ ವಿಚಾರ ಇಲ್ಲ, ಮಾರಿದ್ ವಿಚಾರ ಇಲ್ಲ, ಕಸ್ಬರ್ಗಿ ಎಲ್ಲೈತಂತ ಸಿಗ್ವಲ್ದಾಗೈತದು. ಸಿಕ್ತಂದ್ರ ಇವನ್ನ ಇವತ್ತು ಏನಿಲ್ಲ, ಇವತ್ತು ಒಂದು ಬರೋಬ್ಬರಿನ ಮಾಡ್ತೇನಿ ಇವತ್ತು.
ದೊಡ್ಡ ದೊಡ್ಡ.
ಏ ಮತ್ತೆ ಹೆಂಗ್ಲೇ ನಾಳೆ ಹೋಗುದು?
ಏ ರಾಜಾ, ನೋಡಿ ಎಲ್ಲಿ ಗುಂಡಾಡತ್ತಾರ.
ಬಾಲಿ ಕುಂದ್ರಲೇ.
ಏ ನಮಗೂ ತರ್ಲಿ, ನಾವು ಆಡೋದು ಗುಂಡ.
ಏ ಪ್ರೀತಿ ಅಂತ ಹೇಳು, ಮತ್ತೆ ಎದ್ದು ಹೋಗ್ಯಾರ ಅವ್ರು.
ಏ ನಡ್ರ, ನಾವು ಸಣ್ಣರತೆ ಹೆಂಗ ಆಡ್ತೇವೆ ತೋರಿಸ್ತೇವೆ.
ನಡ್ರಿ.
ದೋಸ್ತ, ಮೊದ್ಲು ರೂಲ್ಸ್ ಕೇಳಿಲ್ಲ. ಯಾರು ಜಾಸ್ತಿ ಒಳಗ್ ಹಾಕ್ತಾರಲ್ಲ ಅವ್ರ ಮೊದ್ಲು ಆಡೋದು ನೋಡ.
ಆತ್ ದೋಸ್ತ, ಆತ್.
ಇಲ್ಲಿ ನೀನು ಹಾಕುವಂತ ಮೊದ್ಲೆ.
ಮತ್ ನಾನು ಒಳಗ್ ಹಾಕೇನೆ ಅಲ್ಲಿ.
ಹಂಗೆ ಹಾಕದ್ ನಾವ್ ಇಷ್ಟ ಮಂದಿಲ್ಲ.
ಎಲ್ಲಾರು ಹಾಕೊಂಡ್ಲೆ ಸೇರ್ಸಿ.
ಏ ಎಲ್ಲಾರು ಕುರ್ಸಿ ಹಾಕೊಂಡ್ ತಗೋರಿ, ಹಾಕ್.
ಆಯ್ತು ಹಾಕ್.
ಆಮೇಲೆ ಒಬ್ಬೊಬ್ರು ಹಾಕೋದು.
ಹಾ.
ಯಾರು ಒಳಗ್ ಹಾಕ್ತಾರ ಜಾಸ್ತಿ, ನಾವು ಒಬ್ಬ ಹಾಕ್ತೇವೆ ಮೊದ್ಲು, ಆಮೇಲೆ ಎಲ್ಲಾರು ಒಬ್ಬೊಬ್ರು ಹಾಕ್ತಾರೆ. ಹೌದಲ್ಲೇ ಅವನು ಪೂರ್ತಿನ ಒಳಗ್ ಹೊತ್ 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 ಒಳಗ್ ಹೊತ್.
ನೋಡಿಲೆ.
ಹಾಕ್, ನೀನು ಹಾಕ. ಹಗ್ಗ ಅವನ ಎಲ್ಲಾರ್ಕಿಂತ ಜಾಸ್ತಿ ನಂದ ಒಳಗ್ ಬರ್ಲೆ. ಹಾ,
ಏ ತೂತು ಇಲ್ಲ ಐತಲೇ.
ತೂತ.
ತೂತ ಮರ್ತು ಬಿಟ್ಟೆ ನೋಡ, ತೂತು ಬಿಟ್ಟೆ ಎಲ್ಲೆಲ್ಲ ಹಾಕ್ಯಾನ ಗೋ ಮಾರ.
ಇವು ಮುಂದೆ ಬಂದಲ್ಲಿ ಈಗ.
ಬುಡ್ಡ ಬುಡ್ಡ, ನೀ ಹಾಕ್ಲೆ ಒಳಗ್.
ಏ ನಂದೇನ್ ಲೇ ದಪ್ಪ ಐತೆ, ಅವ್ನ್ ಸಣ್ಣದೈತಲ್ಲ
ಯಾರ್ದ?
ಏ ಮಗ, ಸೀದಾ ಮಾತಾಡ, ಗುಂಡ ಅದ.
ಗುಂಡ. ಅದಪ್ಪ ನಂದ ದಪ್ಪ ಐತಿ, ನಿನ್ ಸಣ್ಣದೈತಿ.
ಆಡಿಗ್ ಸುಮ್ನೆ ಆಡಿಗ್ ಮೊದ್ಲ.
ಹಾ.
ಹೌದಲ್ಲೇ, ಹೊಡದಪ್ಪ ಹೊಡದಪ್ಪ.
ಹೊಡೆದಪ್ಪ.
ಬರ್ಬೇ ಸ್ವಲ್ಪ ಸೈಡ್ ಸರ್ಲೆ, ಈಗ ನಿನ್ ಗುಂಡಾನು ಹೊಡಿತಾವ ಮತ್ತ.
ಹೌದಲ್ಲೇ, ಏನು ಗುಂಡ ಹೊಡ್ಯಾಕತ್ತ ನೀವು ಮಗ? ಏ ಇವನು ಹೆಂಗ್ ಲೇವ್ ಚಿಪ್ಪಾಡಿ ನನ್ ಮಗ ಎಲ್ಲ ಹಾಕಾಕತ್ತ ನೀವ.
ಏನ್ ಹೊಡ್ಯಾಕುಂತಾನ ಆ?
ಏ ದೋಸ್ತ, ನೀವು ಹಳೆ ನೆನಪು ತರ್ಸಿದಪ್ಪ.
ಏನಪ್ಪ ಇವ?
ಎಲ್ಲಾರು ಹೊಡಿತಾನಪ್ಪ ಗುಂಡ.
ಬಾಲೆ ಮಗ, ನಿನ್ ಐತಿ ಬಾಯಿಗ. ನನ್ನ ಕಡೆನು ದೊಡ್ಡ ಗುಡ್ಡ.
ನಡಗರ್ಬೆ.
ಹಾ,
ಈಗ ನಂದ್ ಹಾಕೋದೈತ್ಲೆ, ನನ್ನ ಕಡೆನು ದಪ್ಪನ ಗುಂಡ ಐತೆ.
ಹಾಕ್ಲಿ ಹಾಕ್ಲಿಪ್ಪ.
ಅವನವನು ನಿಂದ ಸಣ್ಣನ ಗುಂಡನ ಪಟ್ ಅಂತ ಹೊಡಿತೀನಿ ಒಳ್ಳೆ ಮಗನ.
ಏ ತಡಿಲೇಪ, ನನ್ ಹೊಡ್ದು ಹಿಡ್ದು ಗುಂಡಾನಿ ಹೊಡಿಲೇಪ.
ಕುಂದರ್ಲೇ, ಒಂದಿದ್ದ ಮೂರ್ ಆಗ್ತಾವ ಕುಂದರ.
ಏ ಬ್ಯಾಡ ಲೇಪ, ಹೊಡಿನಿ. ಏ ಬ್ಯಾಡ ಬ್ಯಾಡ, ಹೊಡಿಲೇಪ ಗುಂಡಾರ ಹೊಡಿ ಮೊದ್ಲು.
ನೋಡ ನೋಡಿಲಿ ಬುಡ್ಯಾ ಬುಡ್ಯಾ, ಕಿಸರ್ ಬಾಯ್ ಮಕದವನ ನೋಡಿಲೆ.
ಹಾ ಹೊಡಿ. ಹಾ ಹಾ ಹೊಡಿಲೆ. ಏನ್ ಹೊಡ್ದಿಲ್ಲ ದೋಸ್ತನೇ?
ಏನ್ ನಾವು ಹಾಕೆ ತಗೋ.
Preview. Preview. Preview.
ಇನ್ನ ನಿತ್ತ ಬಿಟ್ಟಾರ ಮಾರ ಯಾಕೆ?
ಇನ್ನೂ ನಿಂತಾರಲ್ಲಿ ಲೇಪ ಅವ್ರ.
ಇನ್ನೂ ಮುಗ್ದಿಲ್ಲಿಪ್ಪ ಅವ್ರದ್ದು.
ಹೋಗ್ಲಿ ಬಿಡ.
ದೇಶದ ಬಾವಾಗಳ್ರ ಹೊರಗ್ ಬರ್ರಿ, ಇಲ್ಲ ಅಂದ್ರೆ ಮನಿಗ್ ಹೋಗ್.
ಒಂದು ತಿಂದು ಸಾಕ.
ಗೊತ್ತಾದ್ರೆ ದೊಡ್ಡ ತಪ್ಪು ನೋಡ್ರಿ.
ಏ ಬರ್ರಿ ನಿಂದ್ರಿ ಇಲ್ಲಿ ಎಲ್ಲಾರು ನಿಂದ್ರಿ. ನಿಮ್ ಮಾಡಾಕ್ ಕೆಲ್ಸ ಬಗಸಿ ಏನ್ ಇಲ್ಲ ಇಲ್ಲೇನ? ಐದ್ರ ಮತ್ ಯಾಕ್ ಗುಂಡಾಡಕ್ ಬಂದಿರಿಲ್ಲ?
ಇವನ ಮಾಡಕ್ ಬರೋದಿಲ್ಲ, ಕರ್ಕೊಂಡ್ ಬರ್ತಾನ ಅವ.
ನನ್ ಗಂಡನ್ ಕರ್ಕೊಂಡ್. ಅಯ್ಯೋ ರಾಜ್ಕುಮಾರ, ನಾನ್ ನೋಡಿದೀನಿ ನನ್ ಗಂಡ ಮನಿ ಒಳಗ್ ಇದ್ದವ್ನ ಕರ್ಕೊಂಡ್ ನನ್ ಮುಂದನ ಸುಳ್ಳು ಹೇಳ್ತಿ. ಇವ್ ಕಾಲು ಸೊಟ್ಟಿದ್ದ ಗುಂಡ ಆಡಕ್ ಬಂದ, ನೆಟ್ಟಗಿದ್ದಿದ್ರೆ ಎಷ್ಟ್ ಗುಂಡ ಆಡ್ತಿದ್ದ ಯಾರಿಗ್ ಗೊತ್ತ?
ಇಲ್ಲಕ್ಕ, ಇವ ಇವ ಇಬ್ರು ಕರ್ಕೊಂಡ್ ಬರ್ತಾರ ನಮ್ಗ.
ಏ ಸುಳ್ಳು ಯಾಕೆ ಹೇಳ್ತಿಲ್ಲ ಬಾಡ್ಯಾನ ಮಗನೇ?
ಏಯ್ ನೀ ಕರ್ಕೊಂಡ್ ಬಂದಿ ಅವ್ರಿಗೆ?
ಇಲ್ಲ, ನಾ ಕರ್ಕೊಂಡ್ ಬಂದಿಲ್ಲ ಅವ್ರಿಗೆ.
ನೀ ಕರ್ಕೊಂಡ್ ಬಂದಿ? ನೀ ಇಲ್ಲಿ ಗುಂಡ ಆಡಕತ್ರ ಮನ್ಯಾಗಿನ್ ಕೆಲ್ಸ
ಇಲ್ಲ ಇಲ್ಲ,
ಏ ನೀ ಖರೆ ಇಲ್ಲ, ಇವತ್ತು ಮುಂಜಾನೆ ಬಂದಿದ್ದಿಲ್ಲ ನೀ.
ಯಾರ್ ಮಾಡ್ಬೇಕ?
ಇವ ಕರ್ಕೊಂಡ್ ಬಂದ ನಂಗ.
ನೀ ಕೆಲ್ಸ ಯಾರು ನೀನ್ ಕರ್ಕೊಂಡ? ಏ ನೀನ್ ನಡಿ ಮನಿಗ್ ಹೋಗಿ ಅವ್ ಮಾಡು ಕೆಲ್ಸ ನೀ ಮಾಡಿ.
ನಾ ಮಾಡ್ಲಕ್ಕ, ನಾ ಮೊದ್ಲು ಬರ್ತೇನಕ್ಕ ನಿಮ್ಮ ಮನೆ.
ಹಾ ನೀ ಮಾಡು. ಹಾ ನಡಿ ಮನಿಗ್.
ಇವ್ರ
ಅವ್ರ ನೀವ್ ಇನ್ನೊಂದ್ಸಲ ಇಲ್ಲಿ ಏನಾರ ಕಂಡ್ರಿ ಅಂದ್ರ ಕಾಲ್ ಮುರಿದ್ ಕೈಯಾಗ ಕೊಡ್ತೀನಿ ನಿಮ್ದ.
ಇವ್ರು ಮಬ್ಬ ಹಡ್ಸಿ ಮಕ್ಕಳು ಹೊಡಿರಲ್ಲ ಎಲ್ಲಾರ್ಗು.
ಇಲ್ಲಿಂದ ನಡ್ರಿ ನೀವ. ಇನ್ನೊಂದ್ಸಲ ಇಲ್ಲಿ ಕಂಡ್ರಿ ಅಂದ್ರ ನಿಮ್ಗ ಬಿಡೋದ ಇಲ್ಲ ನಾನ. ಏ ನೀವ್ ಬರ್ರಿ ಮನಿಗ್ ನಡ್ರಿ.
ಏ ಬಾಲೆ.
ಕೆಲ್ಸ ಮಾಡ್ಬೇಕಲ್ಲ ಮನ್ಯಾಗಿಂದ ಇಲ್ಲಿ ಗುಂಡಾಗಿಂದ. ಅಲ್ಲಿ ನೋಡ್ರೆ ನಾಳೆ ನಮ್ ತಂಗಿನ ನೋಡಾಕ್ ಬರಾಕತ್ತಾರ. ಈ ಬಾವ ನೋಡಿದ್ರ ಗುಂಡ ಆಡಾಕ್ ಬಂದಾನಿಲ್ಲ. ನೀ ಏನ್ ಮುಂದ್ ಮುಂದ್ ಓಡೊಂಟಿ ಬಾ, ಹಿಂದಿಂದರ ಮುಂದ್ ಓಡ್ ಹೋಗಿ ಮತ್ ಓಡ್ ಹೋಗ್ಬೇಕಂತ ಮಾಡಿ ಏನ್ ನನ್ ಗಂಡನ್ ಕರ್ಕೊಂಡ್ ಬಾ ಮುಂದ, ಹಿಂದ್ ಬಾ, ಹಿಂದಿಂದ ಬಾ. ನಡಿ ಬಾವಾ ಒಳಗ್ ನಡಿ, ಮಾಡು ಕೆಲ್ಸ ಮಾಡ್ ನಡಿ ಮೊದಲ್.
ಅಯ್ಯಪ್ಪ.
ಏಯ್ ನಡಿ ಒಳಗ್, ನಡಿ ಕೆಲ್ಸ ಮಾಡ್ರಿ. ಅಕ್ಕಿ ಕಸ ಹೊಡಿ, ಸಗಣಿ ತೆಗಿ, ಎಲ್ಲಾ ಕೆಲ್ಸ ಮಾಡು.
ಯಾಕ ಯಾಕ
ಏನ
ಏ ಗುಂಡ ಆಡಿ ಹೊಟ್ಟೆ ಹಸಿವಾಗೈತೆ, ಒಂದು ದೊಡ್ಡ ಒಂದು ಉಂಡಿ ತೊಗೊಂಬ ಒಂದು.
ಮೊದಲು ಹೇಳಿದ್ದು ಕೆಲ್ಸ ಮಾಡ, ಆಮೇಲೆ ನೀ ಕೇಳಿದ್ಕಿಂತ ದೊಡ್ಡ ಉಂಡಿನ ತಂದ್ ಕೊಡ್ತೇನೆ ನಿನಗ.
ಮಾಡಲೇ ಕೆಲಸ ಮಾಡ, ನೀ ಕೆಲಸ ಮಾಡ, ಆಮೇಲೆ ತರ್ಸೋಣ.
ಒಂದು ಉಂಡಿ ತರಸಲ್ಲ, ಒಂದ ಉಂಡಿ ತರಸ.
ಬಾಡನ್ಗೆ ನೀ ಮಾಡೋದಿರ್ಲಿ, ನನಗೂ ಕೆಲಸ ಮಾಡ್ಕೊಂತಿಲ್ಲ, ಅದಕ್ಕೆ ಬೇಕಾಗಿತ್ತು ಲೇಪ ಗುಂಡ ಆಡುದ.
ನೀ ಮಾಡ, ನಿಮಿಷ ಕುಂದಿರ್ತೇನೆ ನಾನು.
ಬಂದಂದ್ರ ಆಯ್ತಡಿ ನೀನ್.
ರೀ, ನೀವು ನಮ್ಮ ಅಕ್ಕ ಗುಂಡಿ ಹೇಳಿದ್ರಿ, ನಾ ತಗೊಂಡ್ ನಿಮಗೆ.
ನೀವು
ಹಾ, ತಿನ್ರಿ, ಲಘು ತಿನ್ರಿ, ಮತ್ತೆ ನಮ್ಮ ಅಕ್ಕ ಬರ್ತಾಳ್ರಿ.
ಸುಮ್ಮನೆ ಎಲ್ಲಿ ಬಿಡ್ರಿ, ನಿಮ್ಮ ಅಕ್ಕನ ಏನಂಚಿ ನಿಮ್ಮ ಮಾವನ ಏನಂಚಿ ಹಿಡ್ಕೊರಿ ನೀವು. ಇಟ್ಟಿಟ್ಟು ಸಣ್ಣ ಉಂಡೆ ಅದಾವ್ರಿ ಇವು.
ಹಾ,
ಈ ಉಂಡಿಗಳು ನಿಮ್ಮ ಕಣ್ಣಿದ್ದಾಗ ನೋಡಿ, ದೊಡ್ಡ ದೊಡ್ಡ ದೊಡ್ಡ. ನೀವು ತಿನ್ರಲ್ಲ.
ನಾ ಸ್ವೀಟ್ ತಿನ್ನಂಗಿಲ್ರಿ.
ಸ್ವೀಟ್ ತಿನ್ಬೇಕು ಹೆಣ್ಮಗಳು, ಯಾವತ್ತೂ ಸ್ವೀಟ್ ತಿನ್ಬೇಕು, ಸ್ವೀಟ್ ಆಗಿರ್ತಾರೆ, ಗೊತ್ತಿಲ್ಲ ನಿಮಗೆ.
ಹೌದ್ರಿ, ನೀವು ಲಘು ತಿನ್ರಿ, ಮತ್ತೆ ನಮ್ಮ ಅಕ್ಕ ಬರ್ತಾಳ್ರಿ ಈಗ.
ನಿಮ್ಮ ಅಕ್ಕ ಏನು ಹಚ್ಚಿ, ನಿಮ್ಮ ಅಕ್ಕ ನಿಮ್ಮ ಬಾವಂದು ಏನು ಹಚ್ಚಿ ಬಿಡ.
ಏನ್ ಮಾಡತ್ತಿಲಿ?
ಉಂಡಿ ತಿನ್ನತ್ತ ಉಂಡಿ ಬೇಕಾ?
ಹೌದಾ? ತಡಿ ತಡಿ, ಐತ್ ತಡಿ ನೀನು.
ಕೆಲಸ ಮಾಡೋಗಲ್ಲ ಮೊದಲು ಹೋಗ್ಯ.
ನೀನು ತಿನ್ನಲ್ಲ. ಆಟಾಟ ಆಟಾಟ ಇಲ್ಲಿ ತಿನ್ನ ತಿನ್ನತ್ತಿಲ್ಲ, ಅದು ದೊಡ್ಡದೈತೆ ನೋಡು, ಒಂದ ಉಳ್ದೈತದ. ಏನಾತಕ್ಕ, ಯಾಕೆ ಹೊಡೆಯತ್ತೀನಿ?
ಏನ್ ಮಾಡತ್ತಿ ನೀ? ನೀ ಏನ್ ಮಾಡತ್ತಿ? ನೀ ಕೆಲ್ಸ ಮಾಡಕ್ ಬಂದಿ ಏನ್?
ಉಂಡಿ ತಿಂತಾಳ.
ನನ್ ಮಗ ನಮ್ ತಂಗಿನ ಏನ್ ಮಾಡತ್ತಿ ನೀನ?
ನಾನು ಉಂಡಿ ತಿಂದಿದ್ದು ಏನಾಗೈತಿ?
ಒಂದ ಉಂಡಿ ತಿಂದಿ?
ಹಾ,
ಏಯ್, ನಿಮ್ಗೆ ಯಾರು ತೊಗೊಂಡ್ ನಂಗೆ ಕೊಡಂದ್ರ ಉಂಡಿ? ನಾ ಹೇಳ ತಗೊಂಡ್ ನಂಗೆ ಕೊಡಂತಂದ ಇಲ್ಲಿ ನೋಡಿಲ್ಲ
ಏನು ಆಕಿಗೆ ಯಾಕೆ ಹೊಡಿತೀನಿ? ನನ್ನ ಹೊಟ್ಟೆ ಒಂದು ನಡಿತೀನಿ.
ಬಾಡಣಿಕೆ
ರೀ.
ನೀ ಯಾಕೆ ಹೊಡಿತೀನಿ ಕರ್ಬೇ?
ಹೇಳಿದ ಕೆಲಸ ಬಿಟ್ರೆ
ಯಾಕೆ
ಕೆಲಸ ಮಾಡೋದ್ ಮೊದ್ಲೇ ಹೋಗ.
ಮಾಡ್ತೀನಿ ತಗೋ.
ಉಂಡಿ ತಿನ್ನಾಕ ಬಂದಾನ.
ಒಂದ ಉಂಡಿ ತಿನ್ನೋಕೇನ್ ತಡಿಯಲ್ಲ ಏನು
ನಿನಗ ಬಾಡ್ಯಾ ಬಡ್ಕೊಂಡೆ ನಾನ, ಊರ್ ಉಸಾಬರಿ ಮಾಡ್ಬೇಡಂತಂದ ಬಡ್ಕೊಂಡೆ ನಿನಗ. ನಾವು ಬೀದಿಲ್ ಹೋಗು ಮಾರಿನ ಮನಿ ಒಳಗ್ ಕರ್ಕೊಂಡ್ ಬಂದ್ ಇಟ್ಕೊಂಡಂಗ ಆಗೈತಿ. ಇಲ್ಲಿ ನೋಡು, ಮನಿ ಕಡೆ ಹಣಿಕೆ ಹಾಕಿದಂದ್ರ ಉಂಡಿ ಐತಲ್ಲ, ನಿಂದ್ ಎರಡ್ ಉಂಡಿ ಹಿಂಗ ಪಚಲ ಮಾಡ್ತೇನೆ.
ಆಯ್ತಕ್ಕ, ನಾ ಮಾಡ್ತೀನಿ ತಗೋ ಅಕ್ಕ, ಕೆಲಸ ಎಲ್ಲ ಮಂದಿ ಕೆಲಸ ಮಾಡ್ತೀನಿ ತಗೋ ನಾನು. ಹಾ
ಏ ಬಾಡ್ಯಾ, ಕೆಲ್ಸ ಮಾಡಸವ್ರಿಗೆ
ಏ ಮಾರಾಯ, ಇನ್ನು ಉಂಡಿ ಗಿಂಡಿ ಕೇಳಿದೆ ಅಂದ್ರೆ ನೀವು ಯಾಡದಾವಲ್ಲ ನಾಲ್ಕು ಮಾಡ್ತಾಳ ನೋಡಕ್ಕೆ.
ಹ್ಮ್
ಹೋಗಿ ಕೆಲಸ ಮಾಡಿ ನಡಿ.
ನಾಲ್ಕು. ಆಯ್ತಪ್ಪ, ನಾ ಮೊದ್ಲು ಕೆಲಸ ಮಾಡ್ತೇನೆ.
ತಳ ಏನೈತಿ ಕೇಳಿ ಕೇಳಿದ ಒಂದು ಹೆದರ್ಕಿನ ಆಕಿಗೆ. ಮಂಜುಳಾ, ನಂಗೊಂದು ಉಂಡಿ ಕೊಡು.
ನೆನ್ಪೈತಿಲ್ಲ ಆಗಲೇ ಒಂದ ಉಂಡಿ ಕೊಟ್ಟಿದ್ದಕ್ಕ ಈ ಸಲ ಎರಡು ಉಂಡಿ.
ಬ್ಯಾಡ ತಗೋ, ಬ್ಯಾಡ. ಏನಪ್ಪ ಇದು, ಇದ್ರವನ ಒಂದು ಉಂಡಿ ಕೊಡಿದ್ದಕ್ಕೆ ಇಷ್ಟ. ಬ್ಯಾಡ ಬ್ಯಾಡ ನೋಡ. ಊರಾಗಿಂದ ಎಲ್ಲ ಹಬ್ಬ ಮುಗಿದ್ರು ನಮ್ಮ ಮನ್ಯಾಗಿನ ಹಬ್ಬ ಮುಗಿವಲ್ತ. ಇನ್ನು ಉಂಡಿನ ಮುಗಿವಲ್ಲು ನಮ್ಮ.
ಅಲ್ಲೇ ಇವತ್ತು ಮತ್ತೆ ಹೋಗುನ.
ಏ ಹೋಗುಣ್ರಿ ಲೇಪ.
ಹಾ ಕರ್ಬ ಹೇಳಿ ಜಳಕ ಮಾಡಕ್ ಹೋಗೋಣ. ನಿನ್ನ ಹೆಂಡತಿ ಮುಂಜಾನೆ ಹೊಡೆದಿದ್ರು ಪರ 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 ಅಂತ ಕೆಲ್ಸ ಆಗತೈತಿ ಮೈಯೆಲ್ಲ.
ಅಲ್ಲಿ ಮುಂಜಾನೆ ಹೊಡೆದಿದ್ದ ಇನ್ನೂ ಹೋಗಿಲ್ಲ, ಮತ್ತ ಹೋಗಿ ಹೇಗೆ?
ಇಲ್ಲೇಪ. ಹ್ಞೂ ನಡಿ.
ಏ ಕೆರಿಗೆ ಹೋಗೋಣ ಲೇಪ ಕರ್ಬೆ.
ಏ ಕೆರಿ ಬ್ಯಾಡ್ಲೆ, ಅಲ್ಲಕ್ ಹೋಗೋಣಂತ.
ಏ ಬದ್ಮಾಸ್ ಬಿಟ್ರ ಹಳ್ಳದಾಗ ಅವ್ನ ಬಾವ್ಯಾಗ ಹೋಗು ನಡಿ. ಅವನ ಮಸ್ತ ಏನ್ ಟೆನ್ಷನ್ ಇಲ್ಲ.
ಏ ತಳಗಿಟ್ಟಿರಲ್ಲ ಬುದ್ಧಿ ನೀವು, ಅದ್ರಾಗ ಏನ್ ವ್ಯತ್ಯಾಸ ಐತಿ ಮೂರರೊಳಗೆ?
ವ್ಯತ್ಯಾಸ ದೋಸ್ತ ಬಾಳ ಐತಿ, ನಿನಗೇನು ಗೊತ್ತಿಲ್ಲ.
ಗೊತ್ತಿಲ್ಲ.
ನೀ ಎದ್ರೊಳಗ ಹೋಗು ನಂದಿಲೆ ಕೆರ್ಯಾಗ ಮುಂದೆ ಮುಂಜಾನೆ ಕೆರ್ಯಾಗ ಏನಾಕೈತಿ ಗೊತ್ತೈತನ?
ಕೆರಿಗೆ ದೋಸ್ತ. ಹಾ ದೋಸ್ತ,
ಹಳ್ಳಿ ಮಂದಿ ಎಲ್ಲ ಗುಂಪಾಗಿ ಕುಂದಿರ್ತಾರ ಇದಕ್ಕ.
ಹೌದು ಹೌದು ದೋಸ್ತ.
ಹಾ, ಕೆರಿ ಬಾಜಾಗ ಅಲ್ಲಿ ಬಂದು ತಕ್ಕೊಂಡ ಮ್ಯಾಗ ಅದೆಲ್ಲ ಗಂಟೆ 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 ಎಲ್ಲ ನಿಂತೈತೆ ಮಗನ. ಅದನ್ನ ನೀನ್ ನೋಡಕ್ ಹೋಗ ನೀ ಜಳಕ ಮಾಡೋದ್ ಬೇಗ ಬಡ.
ಏ ಹೌದು ದೋಸ್ತ, ಹೌದು ಕೆರಿಗೆ.
ಏ ಬ್ಯಾಡ ಮಾರ, ಕೆರಿಗ್ ಬೇಡ. ನೀ ಎಲ್ಲಿ ಹೋಗುನಂದಿದ್ದಿ?
ಅಲ್ಲಕ್ ದೋಸ್ತ.
ಆ ದೋಸ್ತ, ಹಳ್ಳಕ್ಕಂತ್ರು ಮೊದ್ಲ ಇನ್ನೊಂದ್ ಬೇಡ ಬೇಡ.
ಯಾಕ ಮಾರ?
ಮೊನ್ನೆ ಏನಾಗೈತಿ ಗೊತ್ತೈತಿ? ಅವ ಇವ ಏನು ಬುಡ್ಡನ್ ದೋಸ್ತ ಎಲ್ಲೇ ನೀವು ಅವನ ಹೆಸರವ ಹೋಗಿದ್ದ ಹೋಗ್ಲಿ ಬಿಡ, ಅವ್ನ ಹಾಳಾಗ ಹೋಗ್ಲಿ. ಅವ್ನು ಹೋಗಿನ ಒಳಗ್ ಮುಳುಗಿದಪ್ಪ. ಮ್ಯಾಗ ಬಂದ್ಕೊಳ್ಳಿನ ಸಿಕ್ಕೊಂಡ್ಬಿಡ್ತ, ಹರದ್ ಬಂದಿದ್ದ ಮ್ಯಾಗ ತೊಳ್ಕೊತಾರ, ಬಾಯಾಗ ಸಿಕ್ಕೋತಾವ.
ಹೋ
ಏ ಬ್ಯಾ ಬ್ಯಾ ಬ್ಯಾ.
ಎಲ್ಲಿ ಬೇಡ ಬೇಡ, ಸುಮ್ಮಕ ಫಸ್ಟ್ ಕ್ಲಾಸ್ ಇದಕ್ ಹೋಗಿ ಬಾಯಾಗ ಹೋಗಿ ಈಶಾಡ್ಕೊಂತ ಆರಾಮ್ ಬಂದ್ಬಿಡು.
ನಡಿ ನಡಿ.
ಬಾವ್ಯಾಗ ಬ್ಯಾಡ್ಲಿಪ್ಪ, ಮುಳುಗಿದ್ರ ಉಳ್ಸಾರ ಯಾರಲ್ಲಿ?
ಯಾಕೆ ಬಿಡ್ರೆ ಪೈಪ್ ಟ್ಯೂಬ್ ಗೀಬ್ ಕಟ್ಕೊಂಡ ಈಜಾಡ ನಡಿ.
ಅದೆಲ್ಲ ಬೇಡ, ನಮ್ಮ ಹೊಲಕ್ ಹೋಗುನ, ಬೋರ್ ಐತಿ, ಶಿಸ್ತು ಜಳಕ ಮಾಡಿ ಬರುಣ.
ಹ್ಮ್ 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 ಹೊಲಕ್ಕೆ ಹೋಗೋಣ.
ಹಾ.
ಬೋರ್ನಿಂದ ಐತಲ್ಲ, ಮತ್ತೆ ಜೋರ್ ಬರತ್ತಲ್ಲ.
ಏ ಬೋರ್ ಐತಿ, ಚಲೋನ ಐತಿ.
2 ಇಂಚ್ ಹೋಗ್ಯಾಕ.
ನಿಂದ ಎಷ್ಟೈತಿ?
ಏ, ಒಂದ್ 2 ಇಂಚ ಹೋಗಿತೈತಲ್ಲ.
ಏ ಒಗ್ಗಿತೈತಿ.
ನಡಿ, ಸಾಕಷ್ಟ, ನಡಿ ಹೋಗೋಣ.
ಅಲ್ಲಿ ಹೋಗು ನಡಿ ಈಗ.
ಅಷ್ಟ ಮಾಡೋಣ.
ಹಾ, ಅಷ್ಟ ಮಾಡು ನಡಿ.
ನಡ್ಲಿಪ್ಪ, ಮತ್ತೆ ಮತ್ತೆ ಚಡ್ಡಿ ಗಿಡ್ಡಿ ತಂದಿಲ್ಲ ಎಲ್ಲ.
ಅಷ್ಟ ಮಾಡ್ಬಿಡು ನಡ್ರಿ. ಏ ತಂದೇನ್ ಲೇಪ, ಎಲ್ಲ ತಂದೇನೆ.
ಚಡ್ಡಿ ತಂದೀವಿ.
ಎಲ್ಲಿ ಹೊಂಟಿದೀವ ಬೇಡ? ಮತ್ತೆಲ್ಲ ಹೊಂಟಿದ್ವಿ? ಒಂದ್ ಹೆಜ್ಜೆ ಹೊರಗ್ ಕಾಲಿಟ್ಟೆ ಅಂದ್ರ ಬಡ್ಡಿಗ್ ಹಚ್ಚ ಕಡಿತೇನೆ ನೀನು. ನೀವೆಲ್ಲ ಹೊಂಟ್ರ?
ಅಕ್ಕ, ಎಲ್ಲಿಲ್ಲ, ಇವನ ಕರ್ಕೊಂಡು ಹೊಂಟೆ.
ನಿಮ್ದೇನಾ?
ಏ
ಎಲ್ಲಿ
ಮಗನೇ, ಬೆಳಗಿನ ನೆನಪೈತಿಲ್ಲ, ಎರಡು ಉಂಡಿ ಪಿಚಿ.
ಐತಲ್ಲ.
ಬಾ, ಒಳಗ್ ಬಾ, ಒಳಗ್ ಬಾ. ರೀ ರೀ, ನಾಳೆ ನಮ್ ತಂಗಿನ ಗಂಡಿನ ಕಡೆಯಾರ ನೋಡಾಕ್ ಬರಾಕತ್ತಾರ.
ಹಾ ಹೇಳ. ಹಾ.
ಚಂದ ಲಂಗ ಗಿಂಗ ಬೋಳಸ್ಕೊಂಡು ರೆಡಿ ಆಗ್ ನೀನ.
ಆಯ್ತು
ಅಲ್ಲೇ ತಿರ್ಪಿ ಎತ್ತಾರಂಗ್ ಬರ್ಬೇಡ.
ಆಯ್ತು ಆಯ್ತು.
ಹಾ, ಮತ್ತ ಅವನು ಬರತಾನೇನ?
ಅಕ್ಕ, ನಿಮ್ ತಂಗಿಗೆ ನೋಡೋ ಬರತ್ತಾರ.
ನೀ ಬರ್ತೀನಿ.
ಅಕ್ಕ, ನಿಮ್ ತಂಗಿ ನೋಡೋ ಬರತ್ತಾರ.
ಹಾ, ನಮ್ ತಂಗಿ ನೋಡಾಕ್ ಬರಾಕತ್ತಾರ.
ಬರೋದಾದ್ರ ಹೋಗ್ ಮಗನ, ಲಘು ರೆಡಿ ಆಗಿ ಬರೋಗೆ.
ನಾನು ಬರಬೇಕು ತಮ್ಮ.
ನೋಡ, ಅಲ್ಲಿ ಬಂದು ಏನಾರ ನಕ್ರ ಮಾಡಿದಿ, ಬಡ್ಡಿ ಹಚ್ಚಿ ಕಟ್ಟ ಮಾಡ್ತೇನೆ.
ಆಯ್ತಕ್ಕ, ಈಗ ರೆಡಿಯಾಗಿ ಬಂದನ, ಈಗ ಬಂದೆ, ಅಕ್ಕ ನಿಮ್ ನೋಡೋ ಬಂದನ.
ಹಾ ರೀ, ರೆಡಿ ಆಗ್ರಿ ನೀವು ಬೇಗ.
ಹಾ, ನಾನು ರೆಡಿ ಹಾಕಿನ ತಡಿಪ.
ಕರ್ವೆ ಅಕ್ಕ, ನಾ ರೆಡಿಯಾಗಿ ಬಂದೆ.
ಓ. ಹಾ ಹಾ, ಬನ್ನಿ ಬನ್ನಿ.
ಏ ಬಂದಿರಿ?
ಹ್ಞೂ ಬಂದೆ.
ಏನ್ ಚಲೋ ಕಾಣತ್ತೀರಿ, ಮಸ್ತ್ ಕಾಣತ್ತಿ ನೋಡ.
ಮಸ್ತ್ ಕಾಣತ್ತ ನೋಡು. ನಮ್ಮ ಅವ್ವ ಹೊಸ ಅರ್ಬಿ ತಂದಾಳ, ಹಾಕೊಂಬಂದೆ ನಾನು.
ಹೌದಾ?
ಅಕ್ಕ, ಹೆಂಗ್ ಕಾಣತ್ತೀನಿ?
ಏ ಬೇಡ, ಮೊದ್ಲ ಮುಖ ಒರೆಸ್ಕೋದನ್ ನೋಡದನ್ ಪೌಡ್ರ್ ಎತ್ ಮೆತ್ಕೊಂಡಿ ಶರ್ಟ್ ಬಟನ್ ಚಂದ ನಮ್ಗೆ ಹಾಕೋ ಮೊದ್ಲ.
ಮಕ ಚಲೋ ಕಾಣತ್ತೀವಕ್ಕ
ಪೌಡ್ರ್ ಹಚ್ಕೋರೋ, ಪೌಡ್ರ್ ಒರೆಸ್ಕೋ ಮೊದ್ಲ ಮಖಕ್ ಹತ್ತಿದ್ದೆ.
ನೋಡಕ್ಕ ಈಗ.
ಏನ್ ಹಿಂಗ ನೋಡಾಕ್ ಬಂದಾರಂಗ್ ಮಾಡಾಕತ್ತಿಯಲ್ಲ.
ಯಾಕ ಹಂಗ ತಿಳ್ಕೊಂಡು ಹೇಳ್ತೀನಿ, ಬರ್ಬಾರ್ಲೆ.
ರೀ, ನೀವು ರೆಡಿ ಆಗ್ರಿ.
ನಾನು ರೆಡಿ ಆದೆ.
ಸ್ವಲ್ಪ ಪೌಡ್ರ್ ಗಿಡ್ರ್ ಮೆತ್ಕೋ ಹೋಗ್ರಿ ಮಖಕ್ಕ, ಕರಿ ಹೆಂಗಾಗೈತದ.
ಅವ್ನ್ ಮೆತ್ಕೊಂಡ, ಅವ್ನ್ ತಕೊಂಡ, ಮತ್ ನಾ ಮೆತ್ಕೊಂಡ್ ನಾನು.
ನೀವು ಸ್ವಲ್ಪ ಮೆತ್ಕೋರಿ ಇರ್ಲಿ.
ಇಲ್ಲೇ ಚಂದ ಮಾಡ್ಯಾರ ಬಡ.
ನಾನ್ ನೋಡ್ರಿ ಹೆಂಗ್ ರೆಡಿ ಆಗೇನಿ.
ನಡ್ರಿ ನಾ ಆಕೆ
ಗೀತಾ,
ಗೀತಾ ಬಂದಿ.
ನೀವು ಬಂದಿರಿ?
ಹಾ, ಮತ್ತೆ ನಾನು ಬರಬೇಕಲ್ಲ ಈಗ.
ಅವ್ನ್ ಬರತ್ತಾನ ನಡ್ರಿ.
ಬರತಾನೆ.
ನಡ್ರಿ ಹೋಗುನ್ ಈಗ.
ಹೆಂಗಾದ್ರೆ ನಾನು ಮೂಲೆ ಆತೀನಿ. ಏ, ಎಲ್ಲ ಬಂದು ನೀವು ನಡ್ರಿ ಮುಂದೆ. ನೀವು ಬರ್ರಿ. ನಾ
ನಮಗ್ ಗೊತ್ತೈತ್ ಬರುದು, ನಮ್ಮ ಮನಿಗ್ ನಮ್ಗ ಮರ್ಯಾದೆ ನೀವು ನಡ್ರಿ ಮೊದ್ಲ, ನಮಗ್ ಗೊತ್ತೈತ್ ನಮ್.
ಏನಕ್ಕ ನೀವು ಇಲ್ಲೇ ಶುರು ಮಾಡ್ಬಿಟ್ರಲ್ಲ.
Sorry ass DJ.